ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕ್ಯಾಪ್ಕಟ್ನಲ್ಲಿ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳ್ಕೊಂಡು ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಮ್ಮ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ವಿಡಿಯೋ ಹೆಂಗಾಗಿದೆ ಅಂತ. CapCut ಓಪನ್ ಮಾಡೋಕ್ಕಿಂತ ಮೊದಲು ಯು ಪಿ ಎನ್ ಓಪನ್ ಮಾಡಿ ಫ್ರೆಂಡ್ಸ್. ಯು ಪಿ ಎನ್ open ಮಾಡಿದ ತಕ್ಷಣ ಈ ಥರ ಬರುತ್ತೆ. ಈ ಥರ ಬಂದು ಲೋಡ್ ಆಗುತ್ತೆ. ಲೋಡ್ ಆದ ತಕ್ಷಣ ಈ ಥರ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಮೂಲೆಯಲ್ಲಿ ಕ್ಯಾನ್ಸಲ್ ಮಾಡಿ. ಕ್ಯಾನ್ಸಲ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಕನೆಕ್ಟ್ ಆಟೋಮೆಟಿಕ್ ಕನೆಕ್ಟ್ ಆಗಿಬಿಡ್ತದೆ ಫ್ರೆಂಡ್ಸ್. ಈಗ ಹೊರಗೆ ಬನ್ನಿ ಫ್ರೆಂಡ್ಸ್. ಹೊರಗೆ ಬಂದು CapCut ಓಪನ್ ಮಾಡಿ ಫ್ರೆಂಡ್ಸ್. CapCut ಓಪನ್ ಮಾಡಿದ ತಕ್ಷಣ ಈ ಥರ ಲೋಡ್ ಆಗುತ್ತೆ. ತಕ್ಷಣ ಈ ಥರ ಬರುತ್ತೆ ಫ್ರೆಂಡ್ಸ್. ಈ ಥರ ಬಂದ ತಕ್ಷಣ ಎಂಟರ್ ಪ್ರಾಜೆಕ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದ ತಕ್ಷಣ ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ಕ್ಲಿಕ್ ಮಾಡಿ. ನನಗೆ ಈ ಸದ್ಯ ಮಾಡುವ ನಿಪನಾಳ್ ಅನ್ನೋರ್ದು ಏ ಮಾವ ನಿನ್ನ ಮಗಳ ಸ್ವಲ್ಪ ಹೊರಗೆ ಕಳಸ ಅಂತಂದು ಪಂಚಮಿದು ಬಂದ ಸಾಂಗ್, ಆ ಸಾಂಗ ಕ್ಲಿಕ್ ಮಾಡ್ತೇನೆ ಫ್ರೆಂಡ್ಸ್. ಆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗೆ ಡನ್ ಮೇಲೆ ಕ್ಲಿಕ್ ಮಾಡಿ. ಡನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ಫ್ರೆಂಡ್ಸ್. ಈ ಥರ ಬಂದಮೇಲೆ ಸ್ಟಾರ್ ಚಿಹ್ನೆ ಇದೆ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದನೇದಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಲೋಡ್ ಆಗುತ್ತೆ ಫ್ರೆಂಡ್ಸ್. ಲೋಡ್ ಆದ ತಕ್ಷಣ ಎಫೆಕ್ಟ್ ಟ್ರೆಂಡಿಂಗ್ ಎಫೆಕ್ಟ್ ಅಂತ ಬರ್ತಾವೆ ಫ್ರೆಂಡ್ಸ್. ನಮಗೆ ಯಾವ ಬೇಕೋ ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ನಾ ಇಲ್ಲೇ ಒಂದನೇದು ಕ್ಲಿಕ್ ಮಾಡ್ತೇನೆ ಫ್ರೆಂಡ್ಸ್. ನಮಗೆ ಒಂದನೇದು ಬೇಕು, ಒಂದನೇದು ಕ್ಲಿಕ್ ಮಾಡ್ತೇನೆ ಫ್ರೆಂಡ್ಸ್. ಈ ಥರ ತಾನೇ ಆಟೋಮೆಟಿಕ್ ಎಫೆಕ್ಟ್ ತೊಗೊಂಬಿಡ್ತೈತೆ ಫ್ರೆಂಡ್ಸ್. ಅದು ತಾನೇ ಆಟೋಮೆಟಿಕ್ ಎಫೆಕ್ಟ್ ತೊಗೊಂಡ್ಕೊಳ್ಳೆ ಮತ್ತು ಇಲ್ಲಿ ಓಕೆ ಅಂತಿದೆ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಫ್ರೆಂಡ್ಸ್ ತಾನೇ ಆಟೋಮೆಟಿಕ್ ಎಫೆಕ್ಟ್ ತೊಗೊಂಡೈತೆ ಫ್ರೆಂಡ್ಸ್ ಅದು. ಮತ್ತು ನಿಮಗೆ ಎಫೆಕ್ಟ್ ಬೇಕಾದರೆ ಅದನ್ನು ಅದರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವುದು ಬೇಕಾದ ಸೆಲೆಕ್ಟ್ ಮಾಡಿ. ನಾನು ಎರಡನೇದು ಸೆಲೆಕ್ಟ್ ಮಾಡ್ತೇನೆ ಫ್ರೆಂಡ್ಸ್. ಎರಡನೇದು ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲೇ ಓಕೆ ಮೇಲೆ ಕ್ಲಿಕ್ ಮಾಡ್ತೇನೆ ಫ್ರೆಂಡ್ಸ್. ನಾನು ಓಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಈ ಥರ ತಾನೇ ಮತ್ತೆ ಆಟೋಮೆಟಿಕ್ ಎಫೆಕ್ಟ್ ತೊಗೊತೈತೆ ಫ್ರೆಂಡ್ಸ್. ಅದು ಎಫೆಕ್ಟ್ ನೀವು ಅಂದ್ಕೊಂಡಿರ್ಬೋದು ಫ್ರೆಂಡ್ಸ್, ಯಾವುದು ಸೌಂಡ ಬರೋಲ್ದು ಅಂತ. ಮತ್ತು ಕಾಪಿರೈಟ್ ಕ್ಲೈಮ್ ಹಾಕ್ತಾರೆ ಫ್ರೆಂಡ್ಸ್, ಅದಕ್ಕೆ ಸೌಂಡು ತೆಗೆದಿದ್ದೇನೆ ಫ್ರೆಂಡ್ಸ್. ಈ ಥರ ಇದನ್ನು ಪೂರ ಎಳೆದು ಫ್ರೆಂಡ್ಸ್. ಈ ಥರ ಪೂರ ಎಳೆದು ಈ ಥರ ಪೂರ ಈ ಎಫೆಕ್ಟ್ ಪೂರ ಬೇಕು ನನಗೆ ಫ್ರೆಂಡ್ಸ್. ನಿಮ್ಗೆ ಯಾವ ಎಫೆಕ್ಟ್ ಪೂರ ಬೇಕು ಆ ಎಫೆಕ್ಟ್ ಇಲ್ಲಿ ಮತ್ತೆ ಬಂದು
ಅದು ಎಫೆಕ್ಟಿಗೆ ಎರಡು ಸವಾನ್ ಮಾಡಿ ಕಟ್ ಮಾಡಬೇಕು ಫ್ರೆಂಡ್ಸ್. ಈ ಥರ ಈ ಥರ ಕಟ್ ಮಾಡಿದ ತಕ್ಷಣ ಈ ಥರ ನೋಡ್ಕೋಬೇಕು. ಈ ಥರ ಎರಡಕ್ಕೂ ಹೊಂತಾವಿಲ್ಲ, ಇದಕ್ಕೆ ಎರಡೂ ಹೊಂದಲಿಕ್ಕೆ ಮತ್ತೆ ಕರೆಕ್ಟ್ ಕಟ್ ಮಾಡ್ಬೇಕು ಫ್ರೆಂಡ್ಸ್. ಕಟ್ ಮಾಡಿದ ತಕ್ಷಣ ಹಾಂ ಈ ಥರ ಕರೆಕ್ಟ್ ಎರಡು ಒಂದು ನೋಡ್ಕೊಂಡು ಮತ್ತೆ ಸರಿಸಿ ಸೈಡ್ ಸರಿಸಿ ಮತ್ತೆ ಅದು ಒಂದನೇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಒಂದನೇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ನಿಮಗೆ ಯಾವ ಎಫೆಕ್ಟ್ ಬೇಕೋ ಆ ಎಫೆಕ್ಟ್ ಹಾಕ್ಕೊಳ್ಳಿ. ನಾನು ಇದೊಂದು ಹಾಕ್ಕೊತೀನಿ. ಇದೊಂದು ಹಾಕ್ಕೊಂಡು ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಒಂದನೇದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಒಂದು ಎಫೆಕ್ಟ್ ಹಾಕ್ಕೊತೀನಿ. ಈ ಎಫೆಕ್ಟ್ ಹಾಕ್ಕೊಂಡು ಮತ್ತೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ತಾನೇ ಆಟೋಮೆಟಿಕ್ ಎಫೆಕ್ಟ್ ಹಾಕ್ಕೊತೈತೆ. ಎಫೆಕ್ಟ್ ಹಾಕ್ಕೊಂತ ನೋಡಿ ಫ್ರೆಂಡ್ಸ್, ವಿಡಿಯೋ ಪ್ಲೇ ಮಾಡ್ತೀನಿ ಹೇಗೆ ಎಫೆಕ್ಟ್ ಕುಂತಿದೆ ಅಂತ ನೋಡಿ ಫ್ರೆಂಡ್ಸ್. ಫೋನು ಒಂದು ಸ್ಟ್ರಕ್ ಆಗುತ್ತೈತೆ ನೋಡಿ ಫ್ರೆಂಡ್ಸ್, ಯಾವ ಥರ ಕುಂತಿದೆ ಎಫೆಕ್ಟು.
ನೋಡಿ ಫ್ರೆಂಡ್ಸ್, ನೀವೇ ಯಾವ ಥರ ಕುಂತಿದೆ ಎಫೆಕ್ಟ್ ಅಂತ. ಈಗ ಒಳ್ಳೆ ಪ್ಲೇ ಮಾಡ್ತೇನೆ ನೋಡಿ ಫ್ರೆಂಡ್ಸ್, ಈ ಥರ ಕುಂತಿದೆ ಫ್ರೆಂಡ್ಸ್.
ಎಫೆಕ್ಟ್ ಹಾಕೊಂಡು ಫ್ರೆಂಡ್ಸ್ ಒಂದನೇದ್ರ ಮ್ಯಾಗ ಕ್ಲಿಕ್ ಮಾಡಿ ಫ್ರೆಂಡ್ಸ್.
ಒಂದನೇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಇಲ್ಲಿ ಒಂದು ಎಫೆಕ್ಟ್ ಹಾಕ್ಕೊಂಡು ಬನ್ನಿ ಫ್ರೆಂಡ್ಸ್. ಮೇಲೆ ಸ್ಕ್ರೋಲ್ ಮಾಡೋಣ. ಸ್ಕ್ರೋಲ್ ಮಾಡೋಣ ಮೇಲೆ ಯಾವುದೇ ಎಫೆಕ್ಟ್ ಹಾಕೊಂಡು ಫ್ರೆಂಡ್ಸ್. ಇದನ್ನೇ ನೋಡೋಣ ತಡಿ ಫ್ರೆಂಡ್ಸ್, ಹೇಗೆ ಹಾಂ ಇದೇ ಇರಲಿ ಫ್ರೆಂಡ್ಸ್, ಇದೇ ಚಲೋ ಕುಂತಿದೆ ಫ್ರೆಂಡ್ಸ್, ಇದನ್ನೇ ಹಾಕ್ತಿದ್ದೇನೆ. ಬನ್ನಿ ಫ್ರೆಂಡ್ಸ್, ಪ್ಲೇ ಮಾಡಿ ನೋಡೋಣ ಯಾವ ಥರ ಕುಂತಿದೆ ಅಂತ. ತಡಿ ಸ್ಕ್ರೋಲ್ ಮಾಡುತ್ತೇನೆ ಫ್ರೆಂಡ್ಸ್, ಪ್ಲೇ ಮಾಡ್ತೇನೆ ಫ್ರೆಂಡ್ಸ್. ಒಂದು ಸಲ ನೋಡೋಣ ಯಾವ ಥರ ಕುಂತಿದೆ. ನೋಡಿ ಫ್ರೆಂಡ್ಸ್, ಯಾವ ಥರ ಕುಂತಿದೆ ಫ್ರೆಂಡ್ಸ್. ಇಲ್ಲಿ ಮೂರು ಇದಾವಲ್ಲ, ಅದರಲ್ಲಿ ಸೆಂಟ್ರದ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೆಂಟ್ರ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದನೇದು ಪೂರ ಎಳೀರಿ ಫ್ರೆಂಡ್ಸ್. ಪೂರ ಎಳೆದ ತಕ್ಷಣ ಇಲ್ಲೇ ಒಂದನೇದ್ದು ಇದೆ ನೋಡಿ ಫ್ರೆಂಡ್ಸ್, ಫಸ್ಟಿಗೆ ಲಾಸ್ಟ್ನೇದು ಮೂಲೆಯಲ್ಲಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದ ತಕ್ಷಣ ಈ ಥರ ಬರುತ್ತೆ. ಈ ಥರ ಬಂದ ತಕ್ಷಣ ಇದು ಬಿಳೆ ಪಟ್ಟಿ ಬರ್ತದೆ ಫ್ರೆಂಡ್ಸ್. ಬಿಳೆ ಪಟ್ಟಿ ಅದು ಸುತ್ತ ಅಲ್ಲಿ ಕತ್ರಿಗೆ ಒಂದು ಎರಡು ಕೌಂಟ್ ಮಾಡಿ ನೂರು ಆತಂದು ಫ್ರೆಂಡ್ಸ್, ಸೇವ್ ಆದಂಗೆ ಆ ಥರ. ನೋಡಿ ಫ್ರೆಂಡ್ಸ್, ಇದೇ ಥರ ಬೆಳೆದು ಅದು ಕೌಂಟ್ ಮಾಡುತ್ತದೆ ಫ್ರೆಂಡ್ಸ್. ಒಂದು ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಸೇವ್ ಆಗುತ್ತಾ ಇದೆ ಫ್ರೆಂಡ್ಸ್. ಸೇವ್ ಆದ ತಕ್ಷಣ ವಿಡಿಯೋ ಪ್ಲೇ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಈಗ ನೋಡೋಣ ಯಾವ ಥರ ಸೇವ್ ಆಗಿರ್ತದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಶೇರ್ ಮಾಡೋದು ಮರೆಯಬೇಡಿ ಫ್ರೆಂಡ್ಸ್. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ಥರ ಯಾವ್ದಾರು ಎಡಿಟಿಂಗ್ ಮಾಡೋದು ಎಲ್ಲ ಹೇಳಿಕೊಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಯಿತು, ಸೇವ್ ಆಯಿತು ಫ್ರೆಂಡ್ಸ್. ಈ ಥರ ಬರುತ್ತೆ. ಈ ಥರ ಬಂದು ನೋಡಿ ಫ್ರೆಂಡ್ಸ್, ವಿಡಿಯೋ ಪ್ಲೇ ಮಾಡಿ ತೋರಿಸ್ತೇನೆ ಯಾವ ಥರ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್.